ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನ ಆಗುತ್ತಿದೆ ಎಂದು ಹೇಳುವಂತಹ ಐದು ಶುಭ ಸೂಚನೆಗಳು ಯಾವುವು? ನಿಮ್ಮ ಮನೆಯಲ್ಲಿ ಮನಸ್ಸಿನಲ್ಲಿ ಯಾವೆಲ್ಲ ಬದಲಾವಣೆಗಳು ಆದರೆ ಮಹಾಲಕ್ಷ್ಮೀ ದೇವಿಯು ನಿಮಗೆ ಅನುಗ್ರಹಿಸುತ್ತಿದ್ದಾಳೆ ಎಂದು ಅರ್ಥ? ಮನೆಗೆ ಯಾವುದರ ಪ್ರವೇಶದಿಂದ ಲಕ್ಷ್ಮಿಯ ಅಂಶ ಮನೆಯಲ್ಲಿ ತಾಂಡವ ಆಡಿ ಹಣ, ಐಶ್ವರ್ಯ, ನೆಮ್ಮದಿ ತುಂಬಿ ತುಳುಕುತ್ತದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣ ಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಿಗೆ ಮಹಾಲಕ್ಷ್ಮೀ ದೇವಿಯ ಕೃಪೆ ಸದಾ ಇರುತ್ತದೋ ಆ ಮನೆಯಲ್ಲಿ ದುಃಖ, ಕಣ್ಣೀರಿಗೆ ಜಾಗವಿರುವುದಿಲ್ಲ, ಹಣದ ಕೊರತೆ ಉಂಟಾಗುವುದಿಲ್ಲ. ಆದರೆ ನಿತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು ಆದಾಗ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಟುಕೊಂಡು ಆ ಬದಲಾವಣೆಗಳನ್ನು ಸ್ವೀಕರಿಸುತ್ತಾ ದೇವರ ಆರಾಧನೆಯನ್ನು ಮಾಡಬೇಕು. ಮಹಾಲಕ್ಷ್ಮೀ ದೇವಿಯು ಒಂದು ಮನೆಗೆ ಪ್ರವೇಶ ಮಾಡುವ ಮುನ್ನ ಈ ಸೂಚನೆಗಳನ್ನು ನೀಡುತ್ತಾಳಂತೆ. ಅವುಗಳಲ್ಲಿ ಮೊದಲನೆಯದು, ಬೆಳಿಗ್ಗೆ ಎದ್ದ ತಕ್ಷಣ ಲಕ್ಷ್ಮೀ ದೇವಿಗೆ ಪ್ರಿಯವಾಗುವ ಕೆಲವು ವಸ್ತುಗಳು ಕಾಣಿಸುವುದು. ಉದಾಹರಣೆಗೆ ಶಂಖದ ದರ್ಶನವಾದರೆ ಅಥವಾ ಶಂಖದ ಶಬ್ದ ಕೇಳಿದರೆ ತುಂಬಾ ಒಳ್ಳೆಯದು. ಲಕ್ಷ್ಮಿಗೆ ನೈವೇದ್ಯ ಇಡುವಾಗ ನಾವು ಸಾಕಷ್ಟು ಬಾರಿ ಹೇಳಿದ್ದೇವೆ, ಅತಿ ಮುಖ್ಯವಾಗಿ ಕಬ್ಬಿನ ಹಾಲನ್ನ ನೈವೇದ್ಯವಾಗಿ ಇಡಿ ಎಂದು. ಅದೇ ಪ್ರಕಾರವಾಗಿ ಮನೆಯಿಂದ ಹೊರಬಂದ ತಕ್ಷಣ ಏನಾದರೂ ನಿಮ್ಮ ಕಣ್ಣಿಗೆ ಕಬ್ಬು ಅಥವಾ ಕಬ್ಬಿನ ಹಾಲು ಕಾಣಿಸಿದರೆ ಆ ದಿನದಿಂದ ನಿಮ್ಮ ದೆಸೆ ಬದಲಾಯಿತು ಎಂದೇ ಅರ್ಥ ಮಾಡಿಕೊಳ್ಳಬೇಕು. ಮನೆಗೆ ಬಂದಾಗ ಯಾವುದೋ ರೂಪದಲ್ಲಿ ಕಬ್ಬಿನ ದರ್ಶನ ಆದರೂ ಕೂಡ ತುಂಬಾ ಲಾಭಕರ ಎಂದು ಹೇಳಬಹುದು. ಅಂದರೆ ಕೆಲಸದ ನಿಮಿತ್ತ ನೀವು ಹೊರಗಡೆ ಹೋದಾಗ ನಿಮ್ಮ ಮನೆಗೆ ಕಬ್ಬನ್ನು ಯಾರಾದರೂ ತಂದುಕೊಟ್ಟಿದ್ದರೆ ನೀವು ಕಲ್ಪನೆಯೇ ಮಾಡದೆ ಕಬ್ಬು ನಿಮ್ಮ ಮನೆಗೆ ಬಂದಿದ್ದರೆ ಅದು ಕೂಡ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹದ ಸಂಕೇತ ಎಂದು ಭಾವಿಸಬೇಕು. ಇನ್ನು ಎರಡನೆಯದಾಗಿ, ಕನಸಿನ ಮೂಲಕ ಲಕ್ಷ್ಮೀ ದೇವಿಯು ಕೊಡುವಂತಹ ಮಹಾಸೂಚನೆಗಳು ಏನೆಂದರೆ, ಕನಸಿನಲ್ಲಿ ಮಹಾಲಕ್ಷ್ಮೀ ದೇವಿಯ ವಾಹನವಾದಂತಹ ಗೂಬೆ, ಅದರಲ್ಲೂ ಶ್ವೇತವರ್ಣದ ಗೂಬೆ ಕಾಣಿಸಿಕೊಂಡರೆ ಲಕ್ಷ್ಮೀ ಸ್ವರೂಪವಾದಂತಹ ಪೊರಕೆ, ಶಂಖ, ನಕ್ಷತ್ರಗಳು, ಹಲ್ಲಿ, ಸರ್ಪಗಳು, ತುಳಸಿಯ ಗಿಡ, ಗುಲಾಬಿ ಪುಷ್ಪ ಕಾಣಿಸಿದರೆ ಐಶ್ವರ್ಯ, ಅಭಿವೃದ್ಧಿಯ ಸಂಕೇತವಾಗಿರುತ್ತದೆ. ಮೂರನೆಯದಾಗಿ ಹಸಿರು ಗಿಡಗಳು. ಹೌದು, ನಿಮ್ಮ ಜೀವನದಲ್ಲಿ ಉತ್ತಮ ದಿನ ಆರಂಭವಾಗುವಂತಹ ಮುನ್ನ ನಿಮ್ಮ ಮನೆಯಲ್ಲಿ ಅಥವಾ ಮನೆಯ ಮುಂದೆ ಹಚ್ಚ ಹಸಿರಿನ ಗಿಡಗಳು ಕಾಣಿಸತೊಡಗುತ್ತದೆ. ಅದರಲ್ಲೂ ಮುಖ್ಯವಾಗಿ ತುಳಸಿ ಗಿಡ ಏನಾದರೂ ಬಹಳ ಸುಂದರವಾಗಿ, ದಟ್ಟವಾಗಿ, ಹಸಿರಾಗಿ ಬೆಳೆದು ನಿಂತರೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಅಮ್ಮ ಹಾಗೂ ತುಳಸಿ ಮಾತೆಯ ಸಂಪೂರ್ಣ ರಕ್ಷಣೆ ಹಾಗೂ ಅನುಗ್ರಹ ಆಗಿದೆ ಎಂದು ತಿಳಿಯಬೇಕು. ಅದೇ ರೀತಿಯಾಗಿ ಬಾಳೆಗಿಡ, ಮನಿ ಪ್ಲಾಂಟ್ ಕೂಡ ಹಸಿರಾಗಿ ಬೆಳೆದು ನಿಂತರೆ ಲಕ್ಷ್ಮೀದೇವಿಯ ಅನುಗ್ರಹ ಇಡೀ ಮನೆಗೆ ಪ್ರಾಪ್ತಿಯಾಗುತ್ತಿದೆ ಎಂದು ಅರ್ಥವನ್ನು ಮಾಡಿಕೊಳ್ಳಬೇಕು. ಇನ್ನು ನಿಮ್ಮ ಮನೆಗೆ ಮಹಾಲಕ್ಷ್ಮೀ ದೇವಿಯ ಆಗಮನ ಆಗುತ್ತಿದೆ ಎಂದರೆ ಮನೆಯ ವಾತಾವರಣ ಸಂಪೂರ್ಣ ಸಕಾರಾತ್ಮಕವಾಗಿ ಬದಲಾಗಲು ಆರಂಭಿಸುತ್ತದೆ. ಅಂದರೆ ನೀವು ಯಾವುದಾದರೂ ಕೋರಿಕೆ ಅಥವಾ ಕೆಲಸ ಆರಂಭ ಮಾಡಲು ನಿಂತರೆ ಆ ಕೆಲಸದಲ್ಲಿ ಸಂಪೂರ್ಣ ಯಶಸ್ಸು ಉಂಟಾಗುವುದು, ಅಥವಾ ಮನಸ್ಸಿನಲ್ಲಿ ಏನಾದರೂ ಅಂದುಕೊಂಡರೆ ಅದು ನಿಜವಾಗುವುದು. ಹೀಗೆ ಅಷ್ಟೇ ಅಲ್ಲದೆ ದೇಹದಲ್ಲಿ ವಿಶೇಷ ಚೈತನ್ಯ ಬಂದು ಆರೋಗ್ಯ ವೃದ್ಧಿಯಾಗಿ ನೀವು ಮಾಡುವಂತಹ ಕೆಲಸಕ್ಕೆ ಮತ್ತಷ್ಟು ಬಲ ಬರುವುದು. ಇದು ಕೂಡ ದೇವರ ಅನುಗ್ರಹದ ಸಂಕೇತವಾಗಿದೆ. ಇನ್ನು ಮನೆಗೆ ಇರುವೆಗಳು ಗುಂಪು ಗುಂಪಾಗಿ ಬಂದರೆ, ಅದರಲ್ಲೂ ಕಪ್ಪು ಇರುವೆಗಳು ಗುಂಪಾಗಿ ಪದೇ ಪದೇ ಕಾಣಿಸಿಕೊಂಡರೆ ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮಗಿದೆ ಎಂದರ್ಥ. ಇರುವೆಗಳಿಗೆ ನಿತ್ಯ ಆಹಾರವನ್ನು ಹಾಕುತ್ತಾ ದಿನ ಆರಂಭಿಸಿದರೂ ಕೂಡ ತುಂಬಾ ಉತ್ತಮ ಫಲಗಳನ್ನು ನೀವು ಕಾಣಬಹುದು. ಮಾವಿನ ಮರದ ಮೇಲೆ ಕೋಗಿಲೆಯು ಕುಳಿತು ಕೂಗಿದರೆ ಮಹಾಲಕ್ಷ್ಮೀ ದೇವಿಯು ನೀಡುವಂತಹ ಸೂಚನೆ ಇದು ಎಂದು ನಂಬಲಾಗುತ್ತದೆ. ಜಗಳಗಳು ಇಲ್ಲದ ಮನೆಯಲ್ಲಿ, ಸ್ವಚ್ಛತೆಗೆ ಹೆಚ್ಚು ಮಹತ್ವ ಕೊಡುವ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯು ಎಂದಿಗೂ ವಾಸಿಸುತ್ತಾಳೆ. ಜಗಳವಿಲ್ಲದ ಸಂಸಾರ ಖಂಡಿತವಾಗಿಯೂ ಇಲ್ಲ. ಆದರೆ ಒಂದು ವಿಚಾರವನ್ನು ತಿಳಿದುಕೊಳ್ಳಿ, ಜಗಳ ಯಾರಿಂದ ಆಗುತ್ತೆ? ಒಂದು ಗಂಡನಿಂದ ಆಗಬೇಕು, ಇಲ್ಲ ಹೆಂಡತಿಯಿಂದ ಆಗಬೇಕು, ಕೊನೆಯಲ್ಲಿ ಮಕ್ಕಳಿಂದ ಆಗಬೇಕು. ಒಬ್ಬರಿಗೆ ಕೋಪ ಬರದ ಹಾಗೆ ನಡೆದುಕೊಂಡರೆ, ಇನ್ನೊಬ್ಬರಿಗೆ ಹಿಡಿಸದ ಕೆಲಸವನ್ನ ಮಾಡುವುದನ್ನ ನಿಲ್ಲಿಸಿದರೆ ನೂರು ಬಾರಿ ನಡೆಯುವಂತಹ ಜಗಳ ಮೂರು ಬಾರಿಗೆ ಇಳಿಯುತ್ತದೆ. ಹಾಗೆಯೇ ಜಗಳದ ಪ್ರಮಾಣ ಮನೆಯಲ್ಲಿ ಹೆಚ್ಚು ವಾದ ಮಾಡದೆ ಶಾಂತ ರೀತಿಯಿಂದ ವರ್ತನೆಯನ್ನ ಮಾಡುತ್ತಾ ಬಂದರೆ ಕ್ರಮೇಣ ಕಡಿಮೆಯಾಗುತ್ತಾ ಹೋಗುತ್ತದೆ. ಮನೆಯಲ್ಲಿ ಮೂರು ಹಲ್ಲಿಗಳು ಒಂದೇ ಜಾಗದಲ್ಲಿ ಕಾಣಿಸಿದರೆ ಶುಭ ಸೂಚಕ ಎಂದು ನಂಬಲಾಗುತ್ತದೆ. ಮನೆಯಿಂದ ಹೊರ ಹೋಗುವಾಗ ಗೋಮಾತೆ ಕಾಣಿಸಿದರೆ, ಕೂಗುತ್ತಾ ಹಾದು ಹೋದರೆ ಆ ದಿನವೆಲ್ಲ ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು, ಹಣದ ವಿಜಯವನ್ನು ಸಾಧಿಸುವಿರಿ. ಆದರೆ ಇದು ಮತ್ತೆ ಮತ್ತೆ ಪುನರಾವರ್ತನೆ ಆಗುತ್ತಿದ್ದರೆ ಗೋಸೇವೆಯನ್ನು ಮಾಡಿ ಮಹಾಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇನ್ನು ಕುಟುಂಬದಲ್ಲಿ ಇದ್ದಕ್ಕಿದ್ದಂತೆ ಬದಲಾವಣೆಗಳು ಆದರೆ ಲಕ್ಷ್ಮೀ ದೇವಿಯ ಆಗಮನ ಎಂದು ಭಾವಿಸಬೇಕು. ಅಂದರೆ ಒಬ್ಬ ಕುಟುಂಬದ ಸದಸ್ಯರನ್ನು ನೋಡಿ ಇನ್ನೊಬ್ಬ ಸದಸ್ಯರ ಮೇಲೆ ಗೌರವ, ಪ್ರೀತಿ ಹೆಚ್ಚಾಗುವುದು. ಕಾರಣ ಇಲ್ಲದೆ ನಡೆಯುವಂತಹ ಜಗಳಗಳು ನಿಂತು ಹೋಗುವುದು. ದಾಂಪತ್ಯದಲ್ಲಿ ಪ್ರೀತಿ, ವಿಶ್ವಾಸ ಹೆಚ್ಚಾಗುವುದು. ಆಲೋಚನೆಗಳು ಉತ್ತಮ ರೀತಿಯಲ್ಲಿ ಬದಲಾಗುವುದು. ಇವೆಲ್ಲವೂ ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆಯ ಮೇಲಾಗುತ್ತಿದೆ ಎಂಬುದರ ಮಹಾಸೂಚನೆಯನ್ನು ನೀಡುತ್ತದೆ. ಹಾಗೆಯೇ ಮನೆಗೆ ಅಳಿಲಿನ ಆಗಮನ ಆದರೆ, ಸಾಕ್ಷಾತ್ ಶ್ರೀರಾಮಪ್ರಿಯ ಅಳಿಲು ಪದೇ ಪದೇ ಕಾಣಿಸಿಕೊಂಡರೆ, ಮನೆಯ ಹೊಸ್ತಿಲಿನ ಮೇಲೆ ಓಡಾಡಿ ಅಳಿಲುಗಳ ಕಾಲು ಅಥವಾ ದೇಹ ಆಕಸ್ಮಿಕವಾಗಿ ನಿಮಗೆ ಗವಾದರೂ ಕೂಡ ಮಹಾಲಕ್ಷ್ಮೀ ದೇವಿಯ ಆಗಮನ ಅಥವಾ ಆ ದೇವಿಯ ಕೃಪೆ ನಿಮಗಾಗಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು.
ಅಳಿಲುಗಳಿಗೆ ಆಹಾರವನ್ನು ನಿತ್ಯವೂ ಇಟ್ಟರೆ ಲಕ್ಷ್ಮೀದೇವಿಯು ಪ್ರಸನ್ನಳಾಗುತ್ತಾಳೆ. ಹಾಗೆಯೇ ಗಿಳಿಗಳು ಮನೆಗೆ ಆಕಸ್ಮಿಕವಾಗಿ ಪ್ರವೇಶ ಮಾಡಿದರೆ ಶುಭಕ್ಕೆ ಸಂಕೇತವೆಂದು ಭಾವಿಸಿಕೊಳ್ಳಬೇಕು. ಗಿಳಿಗಳಿಗೂ ಕುಬೇರ ದೇವನಿಗೂ ವಿಶೇಷ ಸಂಬಂಧವಿದೆ ಎಂದು ನಂಬಲಾಗುತ್ತದೆ. ಅಷ್ಟೇ ಅಲ್ಲದೆ ಗಿಳಿಯು ಮನ್ಮಥನ ವಾಹನವೆಂದು ಕೂಡ ಹೇಳಲಾಗುತ್ತದೆ. ಬುಧ ಗ್ರಹಕ್ಕೂ ಗಿಳಿಗೂ ಸಂಬಂಧವಿದೆ ಎಂದು ಕೂಡ ನಂಬಿಕೆಯಿದೆ. ಇನ್ನು ಆಮೆ ಏನಾದರೂ ಮನೆಗೆ ಪ್ರವೇಶವನ್ನ ಮಾಡಿದರೆ ಅಥವಾ ಹೊಸ್ತಿಲಿನ ಮೇಲೆ ಓಡಾಡಿದರೆ ಆ ಮನೆಗೆ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮೀ ದೇವಿಯ ಅಂಶ ಪ್ರವೇಶ ಆಗುತ್ತಿದೆ ಎಂದು ಭಾವಿಸಬೇಕು. ಮಹಾವಿಷ್ಣುವಿನ ಅವತಾರಗಳಲ್ಲಿ ಆಮೆಯ ಅವತಾರ ಕೂರ್ಮ ಅವತಾರವೂ ಕೂಡ ಒಂದು. ಇನ್ನು ಮಹಾಲಕ್ಷ್ಮಿ ಎಂದರೆ ಕೇವಲ ಹಣವಲ್ಲ, ದುಡ್ಡಲ್ಲ. ಉತ್ತಮವಾದಂತಹ ಶುಚಿಯಾದಂತಹ ಮನಸ್ಸು, ಸದ್ಗುಣಗಳನ್ನು ಯಾರು ಹೊಂದಿರ್ತೀರೋ, ಮನೆ ಮನಗಳನ್ನು ಯಾರು ಶುಚಿಯಾಗಿ ಇಟ್ಟುಕೊಂಡಿರುತ್ತೀರೋ, ಯಾರನ್ನು ದ್ವೇಷಿಸದೆ, ಯಾರಿಗೂ ಕೇಡನ್ನು ಬಯಸದೆ, ಒಂದು ಸೆಕೆಂಡ್ ಕೂಡ ಯಾರ ಬಗ್ಗೆಯೂ ಕೆಡುಕಾಗಲಿ ಎಂದು ಯೋಚಿಸದೆ ಈ ಭೂಮಿಯ ಮೇಲಿನ ಸಕಲ ಜೀವಿಗಳನ್ನು ಗೌರವಿಸುತ್ತಾ ಉತ್ತಮ ಜೀವನ ನಡೆಸುವವರಿಗೆ ಸ್ವತಃ ಲಕ್ಷ್ಮೀದೇವಿಯೇ ಅನುಗ್ರಹಿಸುತ್ತಾಳೆ. ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ. ನಿಮ್ಮೆಲ್ಲ ಆಸೆ ಕನಸುಗಳನ್ನು ಲಕ್ಷ್ಮೀದೇವಿ ಈಡೇರಿಸಲಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.